ನಾವು ನೆಲಮಂಗಲ ತಾಲೂಕಿಂದ ಎಲ್ಲ ಒಂದು 200 ವೆಹಿಕಲ್ಗಳು ಇವತ್ತು ಹೊರಟಿದೀವಿ. ಬೆಳಿಗ್ಗೆಗೂ ಕೂಡ ಬರ್ತಾರೆ. ನಾಳೆ ರಾಜ್ಯಾಧ್ಯಕ್ಷರದ ಸಭೆ ಇರೋದ್ರಿಂದ ಅಲ್ಲಿ ನಾವು ಧರ್ಮಸ್ಥಳದ ಜೊತೆಯಲ್ಲಿ ನಾವು ಇದ್ದೀವಿ ಅಂತ ಇದು ಎರಡನೇ ಬಾರಿ ಹೋಗ್ತಾ ಇರೋದು. ವಿಶ್ವನಾಥ ಜೊತೆಯಲ್ಲಿ ಬೇರೆ ಹೋಗಿದ್ದು, ಇವಾಗ ಬೇರೆ ನಮ್ಮ ನೆಲಮಂಗಲ ಕ್ಷೇತ್ರದಿಂದ 200 ಗಾಡಿ ನಾವು ಬಿಜೆಪಿ ವತಿಯಿಂದ ಹೋಗ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಹಿಂದೂ ದೇವಸ್ಥಾನ ಎಲ್ಲೇ ಆಗ್ಲಿ ತೊಂದರೆ ಆದ್ರೂ ನಾವು ಬಿಡಲ್ಲ. ಯಾಕೆಂದ್ರೆ ಬರೀ ಅವರು ಇದನ್ನ DK ಅವರು ಈ ಇದನ್ನ ಮೈಸೂರನ್ನ ಹೇಗೆ ಇದ್ ಮಾಡ್ತಾರೋ ಇದನ್ನು ಅದೇ ರೀತಿ ಮಾಡಕ್ ನೋಡ್ತಾರೆ. ನಾವ್ ಯಾವ್ದಕ್ಕೂ ಒಪ್ಪಲ್ಲ. ನಾವು ಖಂಡಿತ ಖಂಡಿಸಿ ಇವತ್ತು ನಾವು ಧರ್ಮಸ್ಥಳದ ಜೊತೆ ನಾವ್ ಇದೀವಿ. ಭಕ್ತಾದಿಗಳಾಗಿ ನಾವು ಹೋಗಿ ಅವ್ರ ಜೊತೆ ಯಾವ ಕಾರಣಕ್ಕೂ ಯಾವುದೇ ಹಿಂದೂ ದೇವಸ್ಥಾನ ತೊಂದರೆ ಆದ್ರೂ ನಾವು 24 ಗಂಟೆ ಒಳಗೆ ಆ ಕ್ಷೇತ್ರಕ್ಕೆ ಹೋಗಿ ನಾವು ನಿಂತ್ಕೊಂತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು. ಮತ್ತೆ 10 ದಿನ ಮುಂಚೆ ಇನ್ನು CIT ಇದು ಯಾವ್ದು ಮಾಡಿದ್ರು, ಅದಕ್ ಮುಂಚೆನೆ ನಾವು ಧರ್ಮಸ್ಥಳ ಪರವಾಗಿ ಇದ್ದೀವಿ ಅಂದ್ರು. ಆಮೇಲೆ ಎಲ್ಲ ಅಧಿವೇಶನದಲ್ಲೂ ಅವ್ರು ಮಾತಾಡಿದ್ರು. ಆಮೇಲೆ ಇವರೆಲ್ಲ ಎದ್ರು, ಓ ಇದೆಲ್ಲ ಸುಳ್ಳು ಅಂತ ಅವ್ರಿಗೆ ಮಾಹಿತಿ ಬಂದ ಮೇಲೆ ನಾವು ಧರ್ಮಸ್ಥಳದಲ್ಲಿ ಇದೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾವ್ರೆ ಹೊರತು ಅದಕ್ ಮುಂಚೆನೆ ನಾವು ಧರ್ಮಸ್ಥಳ ಏನು ಅಂತ ನಮ್ ತಂದೆಯವ್ರ ನಮ್ ತಾತನ ಕಾಲದಿಂದನೇ ಧರ್ಮಸ್ಥಳದ ಬಗ್ಗೆ ಗೊತ್ತು. ಅದರಿಂದ ಜನ ತಿಳಿದಿದ್ರು. ಈ ಕಾಂಗ್ರೆಸ್ನವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ಇನ್ನು ಸಂಸ್ಕಾರನೇ ಗೊತ್ತಿಲ್ಲ ಅವ್ರಿಗೆ. ಅದನ್ನ ಅವರು ಎಲ್ಲ ಅಲ್ಲಿ ಏನು ಇಲ್ಲ ಅನ್ನೋ ಮಾಹಿತಿ ತಗೊಂಡ ಮೇಲೆ ನಾವಿದ್ದೀವಿ ಅಂತ ಹೋಗ್ತಾರೆ ಹೊರತು ನಾವ್ ಇದೇ ದೇವಸ್ಥಾನ ಅಲ್ಲ, ಹಿಂದೂ ದೇವಸ್ಥಾನ ಯಾವುದೇ ಆದ್ರೂ ತೊಂದ್ರೆ ಆದ್ರೂ ನಾವು ಖಂಡಿತ ಬಿಡೋರಲ್ಲ.
ಅದೇ ರೀತಿ ನೆಲಮಂಗಲದ ಶಾಸಕರು ಹೇಳ್ತಾ ಇದ್ದಾರೆ, ಬಿಜೆಪಿ ಹೊರಡ್ತಾ ಇರುವಂತದ್ದು ಬುರುಡೆ ಯಾತ್ರೆ, ಈ ಯಾತ್ರೆಗಳಿಗೆಲ್ಲ ಮಾನ್ಯತೆ ಕೊಡಲ್ಲ ನಾನು ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಫಸ್ಟ್ ಆ MLA ಬುರುಡೆ, ಅವ್ರು ಬುರುಡೆ ಆಗಿ ಏನೋ ಲಾಟ್ರಿಯಾಗಿ ಗೆದ್ದಿರೋದು. ನಾವೆಲ್ಲ ಒಂದಾಗಿ ಏನೋ JDS BJP ಒಂದಾಗಿದ್ರೆ ಯಾವ ಕಾರಣಕ್ಕೂ ಚಾಲೆಂಜ್ ಮಾಡ್ತೀನಿ ಗೆದಿಯಕ್ಕಾಗಲ್ಲ. ಮುಂದೆ ಅದನ್ನ ತೋರಿಸ್ತೀವಿ ನಾವು ಏನಂತ. ಆಲೆ VSSN dairy election ಎಲ್ಲ ತೋರಿಸಿದ್ವಿ ನಾವೇನು ಅಂತ. ನಾವ್ ಹೆಂಗೆ ಅಂದ್ರೆ ಸುಮ್ನೆ ಇರ್ತೀವಿ, ಆ ಟೈಮ್ ಬಂದಾಗ ಏನ್ ಮಾಡ್ಬೇಕು ಅದ್ ಮಾಡೇ ಮಾಡ್ತೀವಿ. ಅವ್ರ ಬುರುಡೆ, ಆ ಬುರುಡೆ ಕತೆ ಅವ್ರು ಹೇಳ್ಬೇಕು. ಈಗ ಇನ್ ಆಗ್ಲೇ ಇವಾಗ JDS ನವ್ರು ಬರ್ತಾ ಇರೋದು ಗೊತ್ತಾಗ್ತದೆ. ಈ ಕಾಂಗ್ರೆಸ್ನಾಗೆ ಅವ್ರು ಏನ್ಕೋಸ್ಕರ ಇದಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರ ಅಧಿಕಾರ ಐತೆ ಅಂತ ಇರೋದೇ ಹೊರತು ಅದಕ್ಕೆ ನಮ್ಮಂಗೆ ಕಟ್ಟಕ ನಾವು ಯಾವತ್ತೂ ನಾವು ಪಕ್ಷದ ಪರವಾಗಿ ಇರ್ತೀವಿ ಹೊರತು ವ್ಯಕ್ತಿ ಪರವಾಗಿ ಅಂತ ನಾವ್ ಯಾವ ಕಾರಣಕ್ಕೂ ಇರಲ್ಲ. ಅವಾಗ ಇನ್ನೂ ಗೊತ್ತಿಲ್ಲ ನೆಲಮಂಗಲ ಜನತೆ ಏನು ಅಂತ. ಆಮೇಲೆ ತೋರಿಸ್ತಾರೆ. ಆಮೇಲೆ ನಮ್ಮ ಹಿಂದೆ ನಿಂತ್ಕೊಬೇಕಾಗ್ತದೆ. ಈಗ ಏನೋ ರೋಡ್ ಮುಂದೆ ಬಿಟ್ಟಿದೀವಿ, ನಮ್ಮ ಹಿಂದೆ ನಿಂತ್ಕೊಂಡು ರಾಜಕೀಯ ಮಾಡ್ಬೇಕಾಗ್ತದೆ. ಅದು ಸೋತ್ರೆ ಈ ತಾಲೂಕಿಗೆ ಇರಲ್ಲ ಅವರು.